ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವರು ಇಲ್ಲಿ ಹಾಸನದಲ್ಲಿ ಹಳ್ಳಿಕಾರ್ ಒಡೆಯರು ಅಂತ ಇವರು. ಈ ಓರಿನ ಅವರು ಯಾವಾಗಲೂ ಎಲ್ಡಗ್ದಲ್ಲೇ ಬಿಡೋದು, ಮನೆಯಿಂದ ಆಚೆ ಕಡೆ ಬಿಟ್ಟರೆ. ಹಂಗಾಗಿ ಇವತ್ತು ಇದೊಂದು ಚಿಕ್ಕ ವಿಡಿಯೋ ಹೇಳಬೇಕು ಅಂದರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವು ಯಾವುದೇ ದನನ ವಿಡಿಯೋ ಮಾಡಿದಾಗ ಯಾಕೆ ಮುಂದ್ಲು ಕಾಲು ಹಿಂದ್ಲು ಕಾಲು ಎಲ್ಲ ನೀಟಾಗಿ, ಬಾಲ ಸಣ್ಣ ಬಾಲನ ದಬ್ಬಾಲನ ಯಾಕೆ ಸೊಂಟ ಅದು ಹೇಗೆ ನಡುಗನೆ ನಡೀತದೆ, ಏನು ಸ್ಪೀಡ್ ಇದೆ ಅಂತ ಯಾಕೆ ತೋರಿಸ್ತೀವಿ ಅಂದರೆ ನೋಡಿ ಇದೇ ಕಾರಣಕ್ಕೆ. ಯಾಕೆಂದರೆ ನಮ್ಮ ವೀಕ್ಷಕರು ಯಾರೇ ಆದ್ರೂ ಒಂದು ವಿಡಿಯೋ ನೋಡಿದ್ರೆ, ಏ ಬಿಡುಗುರು ನಾವು ಇಲ್ಲಿಂದ ಅಲ್ಲಿ ಗಂಟ ಹೋಗೋ ಅವಶ್ಯಕತೆ ಇಲ್ಲ, ಕರುನ್ ಬಂಡವಾಳ ಹಿಂಗೆ ಅದೇ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಸ್ವಲ್ಪ ಕರ ಇದು ಸ್ವಲ್ಪ ಸ್ಪೀಡ್ ಜಾಸ್ತಿ. ಇದಕ್ಕೂ ಕೂಡ ಕೊಂಬುರ್ದಿದ್ದೀವಿ.
ಹಾಂ ಸರಿ.
ಅವರು ಚಕಡಿ ಗಕಡಿ ಈ ಕಡೆ ಗಡಿ ಎಲ್ಲ ಆಟ ಆಡಿಸ್ತಾರಂತೆ ಜಾಸ್ತಿ, ಹಾಗಾಗಿ ಸ್ವಲ್ಪ ಸ್ಟ್ರಾಂಗ್ ಜಾಸ್ತಿ. ಹಾಗಾಗಿ ನೋಡ್ತಾ ಇರ್ಬೋದು
ಶರತ್ ಅವರ ಈಗ ಕಣಕ್ಕೆ ಆಗಮನ.
ನೋಡ್ತಾ ಇರ್ಬೋದು ಸ್ನೇಹಿತರೆ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ಸು ದಯವಿಟ್ಟು ತಿಳಿಸ್ಬೇಕು.
ನಮ್ಮದು ನನ್ನ ಹೆಸರು ಶರತ್ ಅಂತ, ಬೇಲೂರು.
ಶರತ್ ಅಂತ. ಅದು ಹಿಂದೆ ಮುಂದೆ ಏನು ಇಲ್ವಾ?
ಶರತ್ ಜೈನ್ ಅಂತ, ಹಳ್ಳಿಕಾರ್ ಒಡೆಯ.
ಹಳ್ಳಿಕಾರ್ ಒಡೆಯ, ಅದು ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಹಾಂ ಹಾಂ ನೋಡಂಗೆ. ಹಾಂ, ಈಗ
ನಮ್ಮದು ಹಾಸನ ತಾಲೂಕು, ಬೇಲೂರು ಜಿಲ್ಲೆ, ಮಾದೇಹಳ್ಳಿ ಹೋಬಳಿ.
ಓಕೆ. ಹಾಂ,
ಉಲ್ಟಾ ಹೇಳೋಣ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ, ಮಾದೇಹಳ್ಳಿ ಹೋಬ್ಳಿ, ಅಡಗೂರು, ಹಳೆಬೀಡು ಅಡಗೂರು ಮಧ್ಯ
ಹಾಸನ ಜಿಲ್ಲೆ. ಓಕೆ ಓಕೆ ಹ್ಞೂ ಅಡಗೂರು ಮಧ್ಯ ಮೇನ್ ರೋಡಲ್ಲಿ ನಿಮ್ಮನೆ.
ಮೇನ್ ರೋಡ್.
ಇವಾಗ ಈ ಎಷ್ಟು ವರ್ಷದಿಂದ ನೀವೆಲ್ಲ ದನ ಕರ ಸಾಕೋ ಬಂದಿರೋದು?
ನಾವು ಅಣ್ಣ ನಮ್ಮ ತಂದೆನೂ ಮಾಡ್ತಿದ್ದಾರೆ. ನಾನು ಇತ್ತೀಚೆಗಿಂದ ಒಂದು ನಾಲ್ಕೈದು ವರ್ಷದಿಂದ.
ನಾಲ್ಕೈದು ವರ್ಷದಿಂದ. ಓಕೆ, ನೀವೇನು ಮಾಡ್ತಾ ಇರೋದು, ಏನು ಕೆಲಸ ಮಾಡೋದು?
ನಾನು college I T
college. ಏನು ಮಾಡ್ತಾಯಿದ್ದೀರಾ?
I T
I T. ಯಾವುದು, ಯಾವ trade?
I E M mechanical engineering.
E M. ನೋಡಿ ಸ್ನೇಹಿತರೆ, ಇ ಎಮ್ ಮಾಡ್ಕೊಂಡು ಯಾವ ಲೆಕ್ಕಾಚಾರಕ್ಕೆ ದನ ಸಾಕ್ತಿದ್ದಾರೆ ಅಂತಂದರೆ, ಇದರಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ. ದನ ಸಾಕೋದು ಎಲ್ರಿಗೂ ಬಂದ್ಬಿಡಲ್ಲ. ಕೆಲವ್ರು ಹೇಳ್ಬೋದು, ಏ ನಮ್ಮ ಬ್ಲಡ್ ಲೈನಲ್ಲೇ ಅದೇ ಅಂತ ಹೇಳ್ತಾರೆ. ಆ ಕಾಲೇಜ್ಗೆ ಹೋಗ್ಕೊಂಡು ಇವತ್ತೊಂದು ಕರ ಸಾಕಬೇಕು ಅಂತನ್ನೋ ಒಂದು ಕಿಚ್ಚು ಅವರಲ್ಲಿ ಹುಟ್ಟಿದಾಗ ಅದು ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕೆ ಅಂದರೆ ನಿನ್ನೆ ದಿವಸ ನಾವು ಆಲ್ಮೋಸ್ಟ್ ಅಲ್ಲೂ ಒಂದು ಎಂಟೂವರೆ ಅಲ್ಲಣ್ಣ, ನಾವು ಹಾಸನಕ್ಕೆ ಬಂದಾಗ ಎಂಟೂವರೆ ನಮಗೆ ಇಲ್ಲಿ ಈ ಊರಿಗೆ ಬರ್ತೀವಿ ಅಂತ ಗೊತ್ತಿರಲಿಲ್ಲ. ನಮ್ಮ ಸ್ನೇಹಿತರು, ಆತ್ಮೀಯ ಸ್ನೇಹಿತರು ಮಂಜಣ್ಣ ಅಂತ, ಅವ್ರಿಗೆ ಫೋನ್ ಮಾಡಿದೆ, ಅಣ್ಣ ಹಿಂಗಿಂಗೆ ಅಂತಂದೆ. ಸರಿ ಅಣ್ಣ ಬರ್ತಾ ಇದ್ದೀನಿ ಅಲ್ಲೇ ಇರಿ ಅಂದರು. ಸಿಂಪಲಾಗಿ ಒಂದು ಇರಲಿ ಅಂದ್ಬಿಟ್ಟು ಒಂದು ಅದೇ ಈಗೇನು ಗಣೇಶಂದು ಒಂದು ವೀಡಿಯೋ ಹಾಕಿದ್ದೀನೋ ಆ ವಿಡಿಯೋದಲ್ಲಿ ನೋಡೋಣ ಅಂದ್ಬಿಟ್ಟು ಗಣೇಶನ ಒಳಗಡೆ ವೀಡಿಯೋ ಮಾಡೋಣ ಅಂತ ಹೋದೆ. ಆ ಹೋದಾಗ ಒಂದು ತುಂಬ ಖುಷಿ ಕೊಟ್ಟಿದ್ದ ವಿಚಾರ ಏನಂದರೆ, ಅಣ್ಣವರು ಒಂದು ಹುಡುಗಿನ ಕರ್ಕೊಂಡು ಲವ್ವರ್ನ ಸೀದಾ ಗಣೇಶನ ದೇವಸ್ಥಾನ ಪೂಜೆಗೆ ಹೋಗಿದ್ರು. ಆದರೆ ಅಲ್ಲಿ ಅವರು ಅಂದರೆ ನಮಗೂ ಅದು ಅರ್ಥ ಆಗಿರಲಿಲ್ಲ, ಅಲ್ಲಿರೋರು ಇಲ್ಲಿರೋರು ಒಂದೇ ಅಂತ. ಇಲ್ಲಿಗೆ ಬಂದಮೇಲೆ ನಾನು ಬಂದು ಐದು ನಿಮಿಷಕ್ಕೆ ಅವ್ರು ಬಂದಾದಮೇಲೆ ನೈಟು ಗೊತ್ತಾಯಿತು, ಅಣ್ಣ ಈಗ ನೀವು ಅಲ್ಲಿ ಒಬ್ರ ಜೊತೆಲಿ ಹಿಂಗೆ ಬಂದಿದ್ರಲ್ವ ಅಂದಾಗ, ಅಣ್ಣ ಯಾರಿಗೂ ಪಬ್ಲಿಸಿಟಿ ಮಾಡಬೇಡ್ರಣ್ಣ ಅಂದರು. ತುಂಬ ಒಂದು ಖುಷಿ ಆಯಿತು. ಯಾಕೆ ಅಂತಂದರೆ ಅವ್ರ ಹುಡುಗಿ ಜೊತೆ ಓಡಾಡೋದನ್ನು ನಾವು ಯಾರಿಗೂ ಪಬ್ಲಿಸಿಟಿ ಮಾಡೋಕ್ಕಾಗಲ್ಲ. ಸುಮ್ಮನೆ ಸಿಂಪಲಾಗಿ ಒಂದು ವೀಡಿಯೋದಲ್ಲಿ ಬಿಟ್ಟಿರ್ತೀನಿ, ಅದನ್ನು ನೋಡಬೇಕು. ಅಣ್ಣ ಇವಾಗ ಕಾಲೇಜ್ಗೆ ಹೋಗ್ಕೊಂಡು ಜೊತೆಗೆ ಲವ್ನೂ ಮೇಂಟೈನ್ ಮಾಡಿಕೊಂಡು ಈ ದನ ಕರುಗಳ ಕೆಲಸ ಎಲ್ಲ ಮಾಡ್ತಾಯಿದ್ದೀರಾ. ನಿಮ್ಮೂರಲ್ಲಿ ನಿಮಗೆ ಹಳ್ಳಿಕಾರ್ ಒಡೆಯ ಅಂತ ಕೂಡ ಹೆಸರಿಕ್ಕಿದ್ದಾರೆ. ಈ ಹೆಸರು ಬರೋದಕ್ಕೆ ಏನು ಮೂಲ ಕಾರಣ?
ಏನಿಲ್ಲ, ದನ ಸಾಕ್ತಿ ಬಸವಣ್ಣ ಸೇವೆ ಮಾಡೋ ಉದ್ದೇಶದಿಂದ ಕೊಟ್ಟಿದ್ದಾರೆ.
ಆ ಥರ ಕೊಟ್ಟಿದ್ದಾರೆ ಅಂದರೆ ಹುಡುಗರುಗಳು ಸೇರಿ ಕೊಟ್ಟಿರ್ತಕ್ಕಂಥದ್ದು. ಓಕೆ,
ನಮ್ಮದು ಹಣ ಏನಿಲ್ಲ, ನಾವು ಕೆಲ್ಸಕ್ಕೆ ಎತ್ತಿರೋದು.
ಹಾಂ,
ಕೆಲಸದಲ್ಲಿ ನಾಲ್ಕು ಥರ ಎತ್ತಲ್ಲಿ ಕಿಚ್ಚಿರ್ಬೇಕು ನಮಗೆ. ಕೆಲಸನೂ ಆಗ್ಬೇಕು, ರೇಸು ಆಗ್ಬೇಕು.
ಹಂಗೆ
ಗುಂಡಿಗೆ ಗಟ್ಟಿ ಇರೋ ದನ ತೆಗಿಯೋದು ನಾವು. ನಮ್ಮ ಗುಂಡಿಗೆಲ್ಲ ಗಟ್ಟಿ ಐತೆ, ಆ ಗುಂಡಿಗೆಲ್ಲ ಇನ್ನೂ ಗಟ್ಟಿ ಇರೋ ದನ ತೆಗಿಬೇಕು ನಾವು.
ಆ ಥರ. ಓಕೆ
ನಮಗೆ ಎರಡು ಆಗ್ಬೇಕು, ಮನೆ ಕೆಲಸನೂ ಆಗ್ಬೇಕು, ಜನ ಮೆಚ್ಚೋ ಕೆಲಸನೂ ಆಗ್ಬೇಕು.
ಓಕೆ ಈಗ
ನಮಗೆ ರೇಸ್ ಆಡ್ಬೇಕು ಕರ ಮೇಯ್ನು.
ಮೇಯ್ನು ರೇಸ್ ಆಡಬೇಕು, ಮನೆ ಕೆಲಸ.
ಹಾಂ, ರೇಸು ಮನೆ ಕೆಲಸ. ದನಿಗೆ ಸೀಮೆ ಇಲ್ಲ ತೇಸಿಗೆ ಮೇವು ಇರ್ಬೇಕು. ನಮ್ಮ ಫ್ರೀ ಇದ್ದಾಗ ರೇಸಿಗೆ ಹಾಕ್ತೀವಿ, ಕೆಲಸ ಇದ್ದಾಗ ಕೆಲಸ, ಹ್ಞೂ ಕೆಲಸ ಇದ್ದಾಗ ಕೆಲಸ.
ಪಿಚ್ಚಲ್ಲಿ ಹಾಕಿದ್ರು ಪಿಚ್ಚಲ್ಲೂ ಓಡಬೇಕದು, ಆ ಲೆಕ್ಕಾಚಾರ. ಅಣ್ಣ ಈಗ ನೀವು ಈ ಕರ ಮನೇಲಿ ಹುಟ್ಟಿದ್ದ ತಂದಿದ್ದ?
ತಂದಿದ್ದಣ, ತಂದೆ ಒಂದು ಹದಿನೈದು ದಿವಸ ಆಯ್ತು.
ಯಾವಾಗ ತಂದಿದ್ದಣ್ಣ? ಹದಿನೈದು ದಿವಸ ಆಯಿತು. ಓಕೆ, ಏನು ಬೆಲೆ ಬಿದ್ದಿತ್ತಣ್ಣ ನಿಮಗಿದು?
ನಮಗೆ ಇಪ್ಪತ್ತೈದು ಸಾವಿರ ಆಯ್ತು.
ಬರೀ ಇಪ್ಪತ್ತೈದು ಸಾವಿರ. ಓಕೆ, ಹ್ಞೂ
ಇನ್ನೊಂದು ವಿಷಯ ಏನು ಅಂದ್ರೆ, ಬಸವಣ್ಣಂಗೆ ಏನ್ ಬೆಲೆ ಐತೆ ಅದ್ ಹೇಳ್ಬೇಕು.
ಹ್ಞೂ
ಸುಮ್ಮನೆ ನಮಗೆ ಕೈ ಈಗ ಎಲ್ಲ ಹೇಳ್ತಾರೆ ಒಂದು ಇಪ್ಪತ್ತು ಒಂದು ಎಂಬತ್ತು, ಯಾವ ವಿಡಿಯೋ ನೋಡ್ರಿ. ನಮಗೆ ಮನೇಲಿ ಕೊಡ್ತಾರ ಒಂದು ಇಪ್ಪತ್ತು, ನಾವು ಸಾಕ್ಬೇಕು. ಇಂಥ ಕರ ಕಮ್ಮಿ ಕೊಡ್ಸ್ರಿ ನಮಗೆ ನಿಮ್ಮ ಮೂಲಕ. ನೀವು ರೈತರಿಂದ ರೈತರಿಗೆ ಕರ ಕೊಡ್ಸರ್ ನೀವು.
ಓಕೆ
ನಿಮ್ಮ ಮೂಲಕ ನಮ್ಮಂಥವ್ರನ್ನ ಆ ಪ್ರಜೆಗಳನ್ನ ಹಿಡ್ದು ನೀವು ಎತ್ತ ಕೊಡಿಸ್ಬೇಕು.
ಅಣ್ಣ ಆಲ್ಮೋಸ್ಟ್ ಅಲ್ಲೂ ನನ್ನ ಯೂಟ್ಯೂಬಲ್ಲಿ ನಾನು ಮಾಡ್ತಾ ಇರೋದೆಲ್ಲ ರೈತರ ಮನೆ ವೀಡಿಯೋನೇ.
ಹ್ಮ್
ಯಾಕೆ ಅಂದರೆ ರೈತರ ಮನೆಯಲ್ಲಿ ಅಟ್ಲೀಸ್ಟ್ ಒಂದು ಐನೂರು ರೂಪಾಯಿ ಅವ್ರಿಗೆ ಸಂಪಾದನೆ ಆಗಬೇಕು, ತಗೊಂಡೋಗ್ತಕ್ಕಂಥ ಇನ್ನೊಬ್ಬ ರೈತನಿಗೆ ಐನೂರು ರೂಪಾಯಿ ಕಡಿಮೆ ಆಯಿತು ಅಂತ ಅನ್ಸ್ಕೋಬೇಕು. ಮಧ್ಯೆ ಯಾರೋ ಬಂದು ಕೂತ್ಕೊಳ್ಳೋದು, ಅವ್ರು ಐದು ಸಾವಿರ ಹತ್ತು ಸಾವಿರ.
ಹ್ಮ್
ಇವಾಗ ಕೊಮ್ಮುರ್ದು ಬಿಟ್ಟು ಇದನ್ನು ನೆಟ್ಟಗೆ ಮಾಡಿದ್ದೀವಿ, ಹಿಂದಗಡೆಗೆ ಬಿದ್ದೋಗಿದ್ದು. ಈಗ ಕೊಮ್ಮೂರು ನೆಟ್ಟಗೆ ಮಾಡಿದ ತಕ್ಷಣ ಅವ್ನಿಗೆ ಐದು ಸಾವಿರ ಹೆಚ್ಚ್ಕೊತು ತೊಗೊಂಡೋದವನಿಗೆ.
ಹಾ ದಳ್ಳಾಳಿ ಬಿಟ್ಟು ರೈತರಿಂದ ರೈತರಿಗೆ ಕೊಡಿ, ರೈತರು ಉದ್ಧಾರ ಮಾಡಿ, ದಳ್ಳಾಳಿ ಉದ್ಧಾರ ಮಾಡಬೇಡಿ.
ದಳ್ಳಾಳಿ ಉದ್ಧಾರ ಮಾಡಬೇಡಿ ಅಂದರೆ ಈಗ ರೈತರನ್ನ ಉದ್ಧಾರ ಮಾಡಿದ್ರೆ ಅವ್ನು ಯಾವತ್ತಾರು ಒಂದಿನ ನೆನ್ಸ್ಕೋತಾನೆ, ಮತ್ತೆ ಇನ್ನೊಂದಿನ ಅದೇ ಮನೆಗೆ ದನ ಕರಿ
ನಿಮ್ಮ ಹೆಸರಿಂದ ಕರ ಬೆಳೀತಿತ್ತೆ, ಅವನು ಬೆಳೀತಾನೆ, ಎಲ್ಲ ಇದಾಗುತ್ತೆ. ಹ್ಮ್
ಹೆಸರು ಬರುತ್ತೆ ಅಂತ ನಿಮ್ಮ ಅನಿಸಿಕೆ. ಓಕೆ, ಇದಕ್ಕೆಲ್ಲ ಅಣ್ಣ ಏನು ತಿಂಡಿ ಕೊಡ್ತೀರಾ ನಿಮ್ಮಲ್ಲಿ?
ಏನಿಲ್ಲ ಮೇಡಮ್, ನಾರ್ಮಲ್.
ನಾರ್ಮಲ್ಲು ಬೇರೆ ಅಷ್ಟೇ.
ಹ್ಮ್ ರವೆ ಬೂಸ, ಚಕ್ಕೆ ಬೂಸ, ಉಳ್ಳಿ, ಹತ್ತಿ ಕಾಳು ಹಿಂಡಿ,
ಹ್ಞೂ ಹ್ಞೂ ಅಷ್ಟು ಕೊಡ್ತೀರಾ. ಹಾಲು ಪಾಲು ಏನು ಹಾಕಲ್ಲ ಅಣ್ಣ?
ಹಾಲು ಏನು ಹಾಕೋದು.
ಓಕೆ ಅಣ್ಣ, ಈಗ ನೀವು ರೇಸ್ ಆಡ್ತೀನಿ ಅಂತ ಹೇಳಿದ್ರಲ್ಲ, ಈಗ ರೇಸಲ್ಲಿ ಆ ಹೊಡೆದಾಗ ನಿಮಗೆ ಆ ದನಗಳಿಗೆ ಹೊಡೆದಾದ್ಮೇಲೆ ತಿರ್ಗಾ ರೇಸ್ ಮುಗಿದು ಬಂದಾಗ ಎಲ್ಲೋ ಒಂದು ಕಡೆ ನೋವು ಅಂತ ಏನಾರ ಉಂಟಾಗಿದೆಯಾ?
ಏನು ಮಾಡಂಗಿಲ್ಲ, ಆ ಕರಿನಲ್ಲಿ ತೆಗಿಬೇಕು, ಕಿತ್ತು ತೆಗಿಬೇಕು, ಜನಕ್ಕೆ ಕಾಣ್ಬೇಕು ಅಂದ್ರೆ ನಾವು ಎಲ್ಲ ತೆಗಿಲೇಬೇಕು, ಹೊಡಿಲೇಬೇಕು.
ಆ ಥರ
ಮತ್ತೆ ಮಾರನೇ ಬಂದ್ರೆ ಅದ್ರ ಹತ್ತು ಪಟ್ಟು ನಾವು ಸಾಕೇ ಸಾಕ್ತಿವಿ.
ಸಾಕು ಕೇಸ್ ಹಾಕ್ತೀರಾ, ಮಾಡ್ತೀರಾ.
ಅದೇನ್ ಮಾಡ್ಬೇಕು ನಾವು ಮಾಡ್ತೀವಿ
ಓಕೆ ಅಣ್ಣ, ನೀವು ಇವಾಗ ಈ ರೇಸ್ಗೆ ಅಂತ ಬಂದಾಗ ಕಾಲು ಉದ್ದಕ್ಕಿರಬೇಕು ಅಥವಾ ಬುಲ್ಡೆ ಸಣ್ಣಕ್ಕಿರಬೇಕು, ಎರಡೇ ನಾಮ ಇರಬೇಕು ಅಥವಾ ಸುಳಿ ಇರಬಾರ್ದು ಅನ್ನೋದೆಲ್ಲ ಏನಾರ ನೋಡ್ತೀರಾ?
ಅಣ್ಣ.
ಅಥವಾ ಹೆಂಗಿದ್ರೂ ಪರವಾಗಿಲ್ಲ ಸ್ಪೀಡಾಗಿದ್ದರೆ ಸಾಕು?
ನಾವು ಸು ಇಲ್ಲ ಇಲ್ಲ ತಪ್ಪು ಸುಳಿ ಎತ್ತು ಕಟ್ಟಲ್ಲ.
ಓಕೆ
ನಮಗೇನು ಡ್ರಾಪು ಎರಡು ನಾಮ ಮುಂದ್ಗಡೆ ಕಾಲ್ ಕಂಬ ಗಟ್ಟಿ ಇರ್ಬೇಕು, ಗುಂಡಿಗೆ ಗಟ್ಟಿ ಇರ್ಬೇಕು, ಇಂಥ ಎತ್ತು ಮಾತ್ರ ಇಡಿ.
ಓಕೆ
ಸುಳಿ ಪಳಿ ಅವು ತಪ್ಪಿರೋವೆಲ್ಲ ಕಟ್ಟಲ್ಲ.
ಕಟ್ಟೋದಿಲ್ಲ. ಓಕೆ, ಈಗ ತಡೆಯಪ್ಪ ತಲೆ ದಪ್ಪಕದೆ ಇದು ಓಡಲ್ಲ ಅನ್ನೋ ಥರ ಆ ಥರ ಎಲ್ಲ ಏನಿಲ್ಲ. ಒಟ್ಟಿನಲ್ಲಿ ಗುಂಡಿಗೆ ಗಟ್ಟಿ ಇರಬೇಕು, ಸುಳಿ ಯಾವುದು ತಪ್ಪನ್ ಸುಳಿ ಇರಬಾರ್ದು, ಸ್ಪೀಡ್ ಇರಬೇಕು.
ಸುಳಿ ನೆಟ್ಟಗೆ
ಕರ ಕರ ಹೆಂಗಾರ ಇರಲಿ ನೀವು ತೊಗೊತೀರಾ.
ಕರ ಹೆಂಗಾರ ಇಲ್ಲ ನಾವು ಕೇಳ
ಅಣ್ಣ ಯಾರಾದರೂ ಬಂದು ಆಗ ಒಂದು ವೇಳೆ ಅಣ್ಣ ಈ ಕರು ನಮಗೆ ಬೇಕು ಅಂದರೆ ಕೊಡ್ತೀರಾ ನೀವು? ಏನು ತೊಂದರೆ ಏನಿಲ್ಲ, ಅವ್ರು ಕಾಯಿಸಿದ್ರೆ ಕೊಡ್ತೀರಾ?
ಕೊಡ್ತೀವಿ ಅವ್ರ ಕೈ ಹಸಿದ್ರೆ. ಸುಮ್ಮನೆ ಕಾಟಾಚಾರಕ್ಕೆ ಬಂದು ಯಾರೋ ವಿಡಿಯೋ ನೋಡ್ಕೊಂಡು ನಾವು ತಗೋ ಹೋಗ್ತೀವಿ ಅಂದ್ರೆ
ಕೊಡಲ್ಲ ಅಣ್ಣ. ಓಕೆ, ನಿಮ್ಮ mobile number?
seven four double one zero nine zero four three six.
Seven four double one zero nine zero four three six. ನೋಡಿ ಸ್ನೇಹಿತರೆ, ಒಬ್ಬ ಮನುಷ್ಯ ತಾನು ದುಡ್ಡು ಸಂಪಾದನೆ ಮಾಡೋದು ಅದು ಸೆಕೆಂಡ್ರಿ. ದುಡ್ಡು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದ್ರೂ ಸಂಪಾದನೆ ಮಾಡಿಬಿಡ್ಬೋದು. ಆದರೆ ಒಂದು ಹೆಸರು ಮಾಡಬೇಕು, ಹೆಸರಿರಬೇಕು ಅಂತೇಳಿ ಮಾಡ್ತಾರಲ್ಲ, ಅದು ತುಂಬಾ ಕಷ್ಟ. ಯಾಕೆ ಅಂತಂದರೆ ನನ್ನ ಕಳೆದ ವೀಡಿಯೋಗಳಲ್ಲಿ ನೀವು ನೋಡಿರ್ತೀರ, ನಾನು ಯಾವುದೇ ವಿಚಾರವಾಗಿ ಬಂದ್ರೂ ನಮ್ಮ ರೈತರ ಪರನೇನೆ. ನಮ್ಮ ರೈತರಿಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ನಾವು ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ ರೈತರ ಮನೆಯಿಂದ ಕಿತ್ತು ಇನ್ನೊಬ್ರಿಗೆ ಕೊಟ್ಟು ನಾವೇನೋ ಉದ್ಧಾರ ಮಾಡಿಕೊಂಡು ನಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಪಾಪ ಅವ್ರಿಗೆ ಯಾವುದೇ ನೋವುಗಳನ್ನ ಕೊಡಬಾರ್ದು. ಆದರೂ ಕೂಡ ನಮಗೆ ತುಂಬ ಖುಷಿ ಕಟ್ಟಿದ್ದು ಇವತ್ತು. ಆಲ್ಮೋಸ್ಟ್ ಅಲ್ಲೂ ನಾನು ಈಗ ಇತ್ತೀಚೆಗೆ ರಾಮನಗರದಲ್ಲಿ ವೀಡಿಯೋಗಳು ಮಾಡೋದಕ್ಕಿಂತ ರಾಮನಗರದಲ್ಲಿ ಇರೋದಕ್ಕಿಂತ ಹೊರಗಡೆನೇ ಜಾಸ್ತಿ. ಅದು ಸಿಗ್ತಕ್ಕಂಥ ಒಂದು ದಿನ ಭಾನುವಾರ ನೈಟಲ್ಲಿ ಕೂಡ ಕೆಲಸ ಮಾಡಿ ನೈಟಲ್ಲೂ ಕೂಡ ಪಾಪ ಈ ಅಣ್ಣ ಇಲ್ಲೇ ಇದ್ದರು ನಮ್ಮ ಜೊತೆಲೇ ನೆನ್ನೆ.
ನೋಡಿ, ತುಂಬ ಒಂದು ಖುಷಿಯಾಗಿದೆ ಅಣ್ಣ. ಇವಾಗ ದನ ಕರ ಸಾಕೋದ್ರಿಂದ ಖುಷಿ ಆಗ್ತಿದೆ. ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅಂತ ಏನು ಅನ್ಸಲ್ಲ ನಿಮ್ಮ ಮನಸ್ಸಲ್ಲಿ?
ಇಲ್ಲ, ಇನ್ನೂ ಹೆಚ್ಚು ಮಾಡ್ಬೇಕು ಅನ್ನೋ ಅದೇ.
ಅನ್ಸೋದಿಲ್ಲ, ಇನ್ನೂ ಹೆಚ್ಚಾಗಿ ಮಾಡಬೇಕು ಅಂತ. ಅಣ್ಣ, ಏನಕ್ಕೆ ಹಗ್ಗ ಇಷ್ಟು ದಪ್ಪ ಹಾಕಿರೋದು ನೀವು
ಸುಮ್ಮನೆ ರೇಸ್ ನಗ್ಗ ಅಂತ ಹಾಕಿ
ರೇಸ್ನಗ್ಗ ಅಂತ? ಅಂದರೆ ಅಲ್ಲಿ ಹಿಡ್ಕೊಳಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ, ಗ್ರಿಪ್ ಸಿಗಲಿ ಅಂತ, ಅಥವಾ ಬೇರೆ ಏನೂ ಇಲ್ಲ ತಾನೇ?
ಗ್ರಿಪ್ ಸಿಗ್ಲಿ. ಇಲ್ಲ ಇಲ್ಲ ಇಲ್ಲ
ಅಲ್ಲ, ಯಾಕೆ ಅಂದರೆ ಅಲ್ಲೂ ನೀವು ಕೂಡ ಕೈ ಹಿಡ್ಕೊಂಡು ಹೋಗ್ಬೇಕಾದ್ರೆ ಕದ್ದು ಮುಚ್ಚಿ ಹೋಗ್ತೀರಿ, ಆ ಥರ ಏನಾರ ಏನಾರ ಇದೆಯಾ ಅಂತ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಎಲ್ಲಿ ಬಿಟ್ರೆ ಮನೆಗೆ ಬರುತ್ತೆ.
ಓಕೆ, ಅದು ಸಪ್ರೇಟು, ಇದು ಸಪ್ರೇಟು. ಅಂದರೆ ಆ ವಿಚಾರ ಎಲ್ಲ ಗೊತ್ತಾ ಮನೆಗೆ?
ಹ್ಞೂ, ಎಲ್ಲ ಗೊತ್ತು.
ಎಲ್ಲ ಗೊತ್ತು. ಅಂದರೆ ಈಗ ಕರ್ನಾಟಕ ಜನ ನೋಡಿದ್ರೆ ಏನು ತೊಂದರೆ ಇಲ್ಲ. ಆ ಹುಡುಗಿ ಇದು ನಿಮ್ಮದು ಫೋಟೋ ಹಾಕ್ಬೋದಾ ಜೊತೆಲೇ?
ಇಲ್ಲ ಇಲ್ಲ, ಹ್ಞೂ ಆಯ್ತು.
ಏನು ತೊಂದರೆ ಏನಿಲ್ಲ. ಓಕೆ, ನೋಡಿ ಸ್ನೇಹಿತರೆ, ತುಂಬ ಅವತ್ತು ಖುಷಿಯಾಗಿ ಹೇಳ್ತಿದ್ದಾರೆ, ಅಣ್ಣ ಹಾಕಣ, ಏನು ಮಾಡೋಕ್ಕಾಗಲ್ಲ, ಅಯ್ಯೋ ಅವೆಲ್ಲ ಇದ್ದದ್ದೇ ಅಂತ. ನಮಗೂ ಒಂದು ಖುಷಿ ಆಯಿತು ಇವ್ರ ಜೊತೆ ಮಾತಾಡಿದ್ದು, ಇವ್ರನ್ನ ಪರಿಚಯ ಮಾಡ್ಕೊಂಡಿದ್ದು. ಹಾಗೊಂದು ವೇಳೆ ಯಾರಿಗಾರ ಬೇಕು ಅಂದರೆ ಹಾಕ್ಬೋದು. Hundred and one percent phone ಹಾಕಿ ಇಂಥ ಕರ ಹಣ ನಮಗೆ ಬೇಕು ಅಂತಂದರೆ ಅವರು ಕೊಡ್ತಾರೆ. ಹಾಗಾಗಿ ಏನೂ ತೊಂದರೆ ಇಲ್ಲ. ಹಾಂ ಸರಿ, ಹೊಡ್ತೀನಿ ಅಣ್ಣ ಮನೆ ಕಡೆ, ಹಂಗೆ ಇರಿ ಅಣ್ಣ. ಬಿಡ್ರಣ್ಣ ಹಂಗೇನು ಆಚೆಗೆ. ಅಣ್ಣ, ಇಷ್ಟೊಂದು ಸ್ಪೀಡಾಗಿ ಹೋಗ್ತದಲ್ಲ, ಏನಕ್ಕೆ?
ಸ್ಪೀಡು ಅದು ಇರೋದೇ ಕರ ಹಂಗೆ ಸ್ಪೀಡು ಅಣ್ಣ.
ಇರೋದೇ ಹಂಗೆ ಸ್ಪೀಡು ಅಂದರೆ ಯಾವಾಗಲೂ ಇದೇ ಥರನಾ?
ಹಾಂ, ಯಾವ ತರದೇ ನಾವು ಈ ಥರ.
ತರದೇ ಈ ಥರ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವರು ತರದೇ ಈ ಥರ ಕರ್ಗೊಳಂತೆ. ಯಾಕೆ ಅಂತಂದರೆ ಈ ಥರ ಸ್ಪೀಡ್ ಇದ್ರೇ ಒಳ್ಳೆಯದು ಅವ್ರಿಗೆ ರೇಸ್ಗೆ ಅನ್ನೋ ಥರ. ಯಾರಿಗಾದರೂ ರೇಸ್ ಪರ್ಪಸ್ಗೆ ಬೇಕು ಅನ್ನೋರು ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಇದು ಮಾಡಿ ನೋಡ್ಬೋದು. ಓಕೆ ಅಣ್ಣ, thank you.
Thank you, bye.